ಆಕಾಶವಾಣಿ ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಕೆಳಗಿರಿ ಕಾಫಿ ಮಂಡಳಿಯಲ್ಲಿ ಅನಲಿಟಿಕಲ್ ಮತ್ತು ಮೈಕ್ರೋಬಿಯಲ್ ಲ್ಯಾಬ್ ಇದೆ ವಿಶೇಷವಾಗಿ ರೋಗಾಣುಗಳು ಏನೇನಿದವು ಅನ್ನೋದ್ರ ಬಗ್ಗೆ ಇಲ್ಲಿ ಅಧ್ಯಯನವನ್ನು ಮಾಡಲಾಗ್ತಾ ಇದೆ ಈ ಕುರಿತಂತೆ ಈಗ ನಮ್ಮ ಜೊತೆಗೆ ಮಾತನಾಡ್ತಾದರೆ ತಾಂತ್ರಿಕ ಸಹಾಯಕರಾಗಿರುವ ಡಾಕ್ಟರ್ ಚೈತ್ರ ಲಕ್ಕಣ್ಣನವರು ನಮ್ದು ಅನಲೈಟಿಕಲ್ ಮತ್ತು ಮೈಕ್ರೋಬಯಾಲಜಿ ಲ್ಯಾಬೊರೋಟರಿ ಅಂದ್ರೆ ಸೂಕ್ಷ್ಮ ಜೀವಶಾಸ್ತ್ರ ಮತ್ತು ವಿಶ್ಲೇಷಣೆ ಪ್ರಯೋಗಾಲಯ ಆಗಿರುತ್ತದೆ ಕಾಫಿಯಲ್ಲಿ ಯಾವ್ದ್ಯಾವ್ದು ಪೋಷಕಾಂಶಗಳು ಇದೆ ಅಂತ ನಾವು ಟೆಸ್ಟ್ ಮಾಡ್ತೀವಿ ಉದಾಹರಣೆಗೆ ಪ್ರೋಟೀನ್ ಎಷ್ಟಿದೆ ಫ್ಯಾಟ್ ಎಷ್ಟಿದೆ ಶುಗರ್ ಎಷ್ಟಿದೆ ಓಕ್ರಾಟಾಕ್ಸಿನ್ ಕಾಫಿಯಲ್ಲಿ ಮುಖ್ಯವಾಗಿ ಬರುವಂತದ್ದು ಕೆಫಿನ್ ಕೆಫಿನ್ ಎಷ್ಟಿದೆ ಅನ್ನೋದನ್ನ ನಾವೆಲ್ಲ ಇಲ್ಲಿ ಟೆಸ್ಟ್ ಮಾಡ್ತೀವಿ ಹೊರಗಡೆ ಜನ ಅವ್ರದ್ದು ಸ್ಯಾಂಪಲ್ಸ್ ಗಳನ್ನ ಅಥವಾ ಕಾಫಿಯನ್ನ ಬೇರೆ ಕಡೆಗೆ ಎಕ್ಸ್ಪೋರ್ಟ್ ಮಾಡೋರೆಲ್ಲಾನು ಇಲ್ಲಿಂದ ಉಪಯೋಗನ ತಗೋತಾರೆ ನಮ್ಮ ಲ್ಯಾಬ್ ಅಲ್ಲಿ ಸರ್ವಿಸ್ ನಾವು ಕೊಡ್ತಾ ಇದೀವಿ ಹೊರಗಡೆ ಅವ್ರೆಲ್ಲಾ ಅದಕ್ಕೆ ಇಂತಿಷ್ಟು ಅಂತ ನಾವು ಅಮೌಂಟ್ ಅನ್ನ ಇಟ್ಟಿದೀವಿ ಪ್ರೈವೇಟ್ ಪ್ರಯೋಗಾಲಯಗಳ ಎಲ್ಲ ಕಂಪೇರ್ ಮಾಡಿದ್ರೆ ನಮ್ ಲ್ಯಾಬ್ ಅಲ್ಲಿ ನಾವು ಅದನ್ನ ಕಡಿಮೆ ಅಮೌಂಟ್ ಗೆನೆ ಇಟ್ಟಿರ್ತೀವಿ ಯಾಕಂದ್ರೆ ಇದು ಒಂದು ಗೋರ್ಮೆಂಟ್ ಆರ್ಗನೈಸೇಷನ್ ಆಗಿರುತ್ತದೆ ಈ ಪೋಷಕಾಂಶಗಳು ಕುರಿತು ನಮಗೆ ಎನ್ ಎ ಬಿ ಎಲ್ ಮಾನ್ಯತೆ ಕೂಡ ಸಿಕ್ಕಿದೆ ಒಳ್ಳೆ ರೀತಿಯಲ್ಲಿ ಸರ್ವಿಸ್ ನ ಕೊಡ್ತೀವಿ ಕಸ್ಟಮರ್ಸ್ ಹೇಳಕ್ ಇಷ್ಟಪಡ್ತೀನಿ ತುಂಬಾ ಮುಖ್ಯವಾಗಿರುವ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇದೆ ಲೈಕ್ ಎಲ್ ಸಿ ಎಂ ಎಸ್ ಜಿ ಸಿ ಎಂ ಎಸ್ ಐ ಸಿ ಪಿ ಎಂ ಎಸ್ ಇವನ್ನೆಲ್ಲಾನು ನಾವು ರೈತರು ಕೀಟನಾಶಕಗಳನ್ನ ಗೊಬ್ಬರಗಳನ್ನ ತುಂಬಾ ಉಪಯೋಗ ಮಾಡ್ತೀವಿ ಹೊಲಗಳಲ್ಲೆಲ್ಲ ಸೊ ಅದ್ರದ್ದು ನಮಗೆ ಮುಂದಿನ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಗೊತ್ತಿರಲ್ದೆ ನಾವು ಯೂಸ್ ಮಾಡ್ತೀವಿ ಹಂಗಾಗಿ ನಮ್ಮಲ್ಲಿ ಆ ತರದ ಇನ್ಸ್ಟ್ರೂಮೆಂಟ್ಸ್ ಕೂಡ ಇದೆ ಯಾವ್ದಾವ್ದು ಕೀಟನಾಶಕಗಳನ್ನ ಹೆಚ್ಚಿಗೆ ಬಳಸಿ ಅದರಿಂದ ಯಾವ್ದ್ಯಾದು ಹೆವಿ ಮೆಟಲ್ಸ್ ಜಾಸ್ತಿ ಇದೆ ಅಂತಾನು ಕೂಡ ನಾವು ಇಲ್ಲಿ ಕಂಡು ಹಿಡಿತೀವಿ ಅದ್ರದ್ದು ರಿಪೋರ್ಟ್ಸ್ ಕೂಡ ನಾವು ಕೊಡ್ತೀವಿ ಅನಾಲಿಟಿಕಲ್ ಲ್ಯಾಬ್ ಜೊತೆಗೆ ನಮ್ಮಲ್ಲಿ ಸೂಕ್ಷ್ಮ ಜೀವಶಾಸ್ತ್ರ ವಿಭಾಗ ಕೂಡ ಇದೆ ಕಾಫಿ ಗಿಡಗಳಿಗೆ ಸಂಬಂಧಿಸಪಟ್ಟಂಗೆ ಕಾಫಿ ಯಾವ್ದ್ಯಾವ್ದು ಸೂಕ್ಷ್ಮಾನು ಸೂಕ್ಷ್ಮಾನುಜೀವಿಗಳು ಇರುತ್ತೆ ಹಾಗೆ ಕೋಲ್ಡ್ ಬ್ರೂ ಕಾಫಿಯಲ್ಲಿ ಅಲ್ಲಿ ಸೂಕ್ಷ್ಮಾನು ಸೂಕ್ಷ್ಮಾನುಜೀವಿಗಳು ಇರುತ್ತೆ ಕೂಡ ನಾವು ಇಲ್ಲಿ ಟೆಸ್ಟ್ ಮಾಡಲಾಗುತ್ತೆ ನಮ್ಮ ಹತ್ರ ಇದಕ್ಕೂ ಕೂಡ ವೈಡಾಸ್ ವೈಟೆಕ್ ಅಂತ ಒಂದು ಮುಖ್ಯವಾದ ಇನ್ಸ್ಟ್ರೂಮೆಂಟ್ ಇದೆ ಇದರಲ್ಲಿ ನಾವು ಕಾಫಿಗೆ ಯಾವ್ದಾದ್ರು ರೋಗಗಳು ಬಂದ್ರೆ ಆ ರೋಗನ ಮೇನ್ಲಿ ಯಾವ್ದು ಕೊಡುತ್ತೆ ಅನ್ನೋ ಮೈಕ್ರೋ ಆರ್ಗ್ಯಾನಿಸಮ್ ಕೂಡ ನಾವು ಇಲ್ಲಿ ಐಡೆಂಟಿಫೈ ಮಾಡೋದಕ್ಕೆ ನಮಗೆ ಈಸಿ ಆಗುತ್ತೆ ಆ ಇನ್ಸ್ಟ್ರೂಮೆಂಟ್ ಇಂದ ನಾವು ಈಸಿಯಾಗಿ ಯಾವ್ದು ಸೂಕ್ಷ್ಮ ಜೀವಿ ಈ ರೋಗನ ಹರಡಕ್ಕೆ ಕಾರಣ ಆಗ್ತಿದೆ ಅದರಿಂದ ಏನೇನು ತೊಂದರೆಗಳಾಗ್ತಾ ಇದಾವೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಹೇಳ್ಕೊಡ್ತೇವೆ ಕಾಫಿಯಲ್ಲಿ ಮತ್ತು ಎಷ್ಟು ಪ್ರಮಾಣದ ಕ್ಯಾಫಿನ್ ಇದೆ ಅಥವಾ ಏನು ರಾಸಾಯನಿಕಗಳಿದ್ದಾವೆ ಅಥವಾ ಏನು ವಿಷಾಂಶಗಳಿದ್ದಾವೆ ಹೀಗೆ ಬೇರೆ ಬೇರೆದು ಇಷ್ಟು ಪ್ಯಾರಾಮೀಟರ್ಸು ನಮಗೆ ಬೇಕು ಅಂತ ಅಂದ್ಕೊಂಡು ಅಥವಾ ಇಷ್ಟಕ್ಕೆ ಇಷ್ಟು ಶುಲ್ಕ ಅಂತ ಅಂದ್ಕೊಂಡು ವಿಧಿಸ್ತೀರಿ ಸರ್ ಒಂದೊಂದು ಪ್ಯಾರಾಮೀಟರ್ಗೆ ಒಂದೊಂದು ಥರದ ಶುಲ್ಕ ಇದೆ ಈಗ ಕೆಫೀನ್ ಅಂತ ಬಂದರೆ ನಾವು ಒಂದು ಸಾವಿರ ರೂಪಾಯಿನ ಇದು ಇದು ಮಾಡ್ತೀವಿ ಪ್ರೋಟೀನ್ ಅಂತ ಬಂದಾಗ ಐನೂರು ರೂಪಾಯಿ ನೀರಿನ ಅಂಶ ಇದೆ ಅಂತ ಎಲ್ಲ ಕಂಡು ಹಿಡಿಬೇಕಂದ್ರೆ ಮುನ್ನೂರು ರೂಪಾಯಿ ಎಲ್ಲ ಇರುತ್ತೆ ಒಂದೊಂದು ಪ್ಯಾರಾಮೀಟರ್ಗೆ ಒಂದೊಂದು ಥರ ನಾವು ದರನ ಫಿಕ್ಸ್ ಮಾಡಿದ್ದೀವಿ ನೀವು ಎಲ್ಲ ಒಟ್ಟಾರೆ ತೊಗೊಂಡ್ರೆ ಅದಕ್ಕೆ ನಾವು ಏಟೀನ್ ಪರ್ಸೆಂಟ್ ಆಫ್ ಜಿ ಎಸ್ ಟಿ ಕೂಡ ಆಡ್ ಮಾಡಿ ಕೊಡಲಾಗುತ್ತೆ ಸರ್ ಇನ್ನು ವಿಶೇಷವಾಗಿ ಮೈಕ್ರೋಬಿಯಲ್ ಅನಾಲಿಸಿಸ್ ಇದೆಯಲ್ಲ ಇದರಲ್ಲಿ ರೋಗಾಣುಗಳನ್ನ ಪತ್ತೆ ಹಚ್ಚಲಿಕ್ಕೆ ಈ ಒಂದು ಪ್ರಯೋಗಾಲಯ ಇದೆ ಅದರಲ್ಲೂ ಹೊರಗಡೆ ದೇಶಗಳಲ್ಲಿ ಗುಣಮಟ್ಟಕ್ಕೆ ಬಹಳಷ್ಟು ಆದ್ಯತೆ ನೀಡ್ತಾ ಇರೋದ್ರಿಂದ ಏನು ವ್ಯಾಪಾರಿಗಳು ವಿಶೇಷವಾಗಿ ರಫ್ತು ಮಾಡೋರು ಇದರ ಪ್ರಯೋಜನವನ್ನ ಮಾಡ್ಕೊಳ್ತಾರಲ್ವಾ ಅವ್ರದ್ದು ಕೀಟನಾಶಕಗಳದ ಕಂಟೆಂಟ್ ಎಷ್ಟಿದೆ ಮತ್ತೆ ಜೀವಿಗಳ ಬಗ್ಗೆ ಅವರು ತುಂಬಾನೇ ಕಾಳಜಿ ವಹಿಸ್ತಾರೆ ಹಂಗಾಗಿ ನಮ್ಮ ಲ್ಯಾಬ್ ಅಲ್ಲಿ ನಾವು ಎರಡೂ ಅವ್ರಿಗೆ ಸರ್ವಿಸ್ ಕೊಡೋದಕ್ಕೆ ರೆಡಿ ಇದೆ ನಮ್ಮ ಲ್ಯಾಬ್ ಕೂಡ ಇಲ್ಲಿ ಕೆಳಗರೆ ಇದುವರೆಗೆ ಕಾಫಿಯಲ್ಲಿ ಏನೇನು ವಿಶ್ಲೇಷಣಾತ್ಮಕವಾದ ಕಾರ್ಯಗಳು ಬೆಂಗಳೂರಿನ ಕಾಫಿ ಮಂಡಳಿಯಲ್ಲಿ ನಡೆಸಲಾಗ್ತದೆ ಅನ್ನೋದ್ರ ಬಗ್ಗೆ ಮಾತಾಡಿದವರು ಡಾಕ್ಟರ್ ಚೈತ್ರ ಲಕ್ಕಣ್ಣನವರು ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ